ಲೋಕಸಭೆ ಚುನಾವಣೆ ಹೊತ್ತಲ್ಲಿ ಭಾರಿ ಕುತೂಹಲವನ್ನ ಕೆರಳಿಸಿದಂತ ರಾಜ್ಯ ಬಜೆಟ್ ಮಂಡನೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಜ್ಯ ಆಯವ್ಯಯವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಡಿಸಿದ್ದಾರೆ. ಇನ್ನು ಪ್ರಮುಖವಾಗಿ ನೋಡ್ತಾ ಹೋಗೋದಾದ್ರೆ ಗ್ಯಾರಂಟಿ ಯೋಜನೆಗಳಿಗೆ ಈ ಸರ್ಕಾರ ಸೀಮಿತ ಅಂತೇಳಿ ವಿಪಕ್ಷದವರು ಟೀಕೆಯನ್ನ ಮಾಡ್ತಾ ಇದ್ರು. ಈ ಟೀಕೆ ಟಿಪ್ಪಣಿಗಳಿಗೆ ಉತ್ತರಿಸುವಂತ ಕೆಲಸವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಹಾಗಾದ್ರೆ ಈ ಬಾರಿಯ ಬಜೆಟ್ನ ಹೈಲೈಟ್ಸ್ ಏನು, ಬನ್ನಿ ನೋಡೋಣ.
ಗ್ಯಾರಂಟಿ ಹೊರೆ ಮಧ್ಯೆ ಸಿದ್ದರಾಮಯ್ಯ ದಾಖಲೆಯ ಬಜೆಟ್. ಬಜೆಟ್ ಮೂಲಕ ವಿಪಕ್ಷಗಳಿಗೆ ಸಿದ್ದರಾಮಯ್ಯ ತಿರುಗೇಟು. ಮೂರು ಪಾಯಿಂಟ್ ಏಳು ಒಂದು ಲಕ್ಷ ಕೋಟಿ ರೂಪಾಯಿ ಗಾತ್ರದ ಬಜೆಟ್ ಮಂಡನೆ. ಗ್ಯಾರಂಟಿ ಹೊರೆ ಮಧ್ಯೆ ಸಿಎಂ ಸಿದ್ದರಾಮಯ್ಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೂರು ಲಕ್ಷ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ಮೂರು ಕೋಟಿ ರೂಪಾಯಿ ಗಾತ್ರದ ಬಜೆಟ್ ಮಂಡನೆ ಮಾಡಿದ್ದಾರೆ. ಕಳೆದ ಬಜೆಟ್ಗಿಂತ ನಲವತ್ತಾರು ಸಾವಿರದ ಆರುನೂರ ಮೂವತ್ತು ಕೋಟಿ ರೂಪಾಯಿ ಬಜೆಟ್ ಗಾತ್ರ ಹೆಚ್ಚಳವಾಗಿದೆ. ಗ್ಯಾರಂಟಿಗಳಿಂದ ಆರ್ಥಿಕ ದಿವಾಳಿ ಆಗಿದೆ ಅಂತ ಹೇಳ್ತಿದ್ದ ವಿಪಕ್ಷಗಳಿಗೆ ಸಿಎಂ ಸೆಡ್ಡು ಹೊಡೆದಿದ್ದಾರೆ. ಈ ವೇಳೆ ಕೇಂದ್ರ ಸರ್ಕಾರದ ವಿರುದ್ಧವೂ ಹರಿಹಾಯ್ದ ಸಿದ್ದು, ಬರ ಹಿನ್ನೆಲೆ ಕೇಂದ್ರದ ಬಳಿ ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ರೂಪಾಯಿ ಕೇಳಿದ್ದೇವೆ. ಇದುವರೆಗೂ ಕೇಂದ್ರದಿಂದ ಒಂದು ರೂಪಾಯಿ ಸಹ ಬಂದಿಲ್ಲ. ಇದುವರೆಗೂ ಒಂದು ಮೀಟಿಂಗ್ ಕೂಡ ಮಾಡಲಿಲ್ಲ. ರಾಜ್ಯದಲ್ಲಿ ಬಿಜೆಪಿಯವರು ಬಾಯಿಗೆ ಬಂದಂತೆ ಮಾತನಾಡ್ತಾರೆ ಅಂತ ಕಿಡಿಕಾರಿದ್ರು. ಇದೆಲ್ಲದರ ನಡುವೆ ಸತತ ಮೂರು ಗಂಟೆ ಹದಿನೈದು ನಿಮಿಷಗಳ ಕಾಲ ಸಿಎಂ ಮಂಡಿಸಿದ ಬಜೆಟ್ ಮೂರು ಲಕ್ಷ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ಮೂರು ಕೋಟಿ ರೂಪಾಯಿ ಯಾವ ಯಾವ ಕ್ಷೇತ್ರಕ್ಕೆ ಹಂಚಿಕೆಯಾಗಿದೆ ಅನ್ನೋದನ್ನು ನೋಡ್ತಾ ಹೋದ್ರೆ, ಕಂದಾಯ ಇಲಾಖೆಗೆ ಹದಿನಾರು ಸಾವಿರದ ನೂರ ಎಪ್ಪತ್ತು ಕೋಟಿ, ಆರೋಗ್ಯ ಇಲಾಖೆಗೆ ಹದಿನೈದು ಸಾವಿರದ ನೂರ ನಲವತ್ತೈದು ಕೋಟಿ, ಸಮಾಜ ಕಲ್ಯಾಣ ಇಲಾಖೆಗೆ ಹದಿಮೂರು ಸಾವಿರದ ಮುನ್ನೂರ ಮೂವತ್ನಾಲ್ಕು ಕೋಟಿ, ಶಿಕ್ಷಣ ಇಲಾಖೆಗೆ ನಲವತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೆರಡು ಕೋಟಿ ನೀಡಲಾಗಿದೆ. ಇನ್ನು ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಇಪ್ಪತ್ತೊಂದು ಸಾವಿರದ ನೂರ ಅರವತ್ತು ಕೋಟಿ, ಇಂಧನ ಇಲಾಖೆಗೆ ಇಪ್ಪತ್ಮೂರು ಸಾವಿರದ ನೂರ ಐವತ್ತೊಂಬತ್ತು ಕೋಟಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಮೂವತ್ತೈದು ಸಾವಿರದ ನಾಲ್ಕುನೂರ ಏಳು ಕೋಟಿ, ಒಳಾಡಳಿತ ಸಾರಿಗೆ ಇಲಾಖೆಗೆ ಹತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೇಳು ಕೋಟಿ ನೀಡಲಾಗಿದೆ. ಇತ್ತ ನೀರಾವರಿ ಇಲಾಖೆಗೆ ಹತ್ತೊಂಬತ್ತು ಸಾವಿರದ ನೂರ ಎಪ್ಪತ್ತೊಂಬತ್ತು ಕೋಟಿ, ನಗರಾಭಿವೃದ್ಧಿ ಇಲಾಖೆಗೆ ಹದಿನೆಂಟು ಸಾವಿರದ ನೂರ ಐವತ್ತೈದು ಕೋಟಿ, ಲೋಕೋಪಯೋಗಿ ಇಲಾಖೆಗೆ ಹತ್ತು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ಕೋಟಿ ನೀಡಲಾಗಿದೆ. ಇನ್ನು ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆಗೆ ಒಂಬತ್ತು ಸಾವಿರದ ಒಂಬೈನೂರ ಅರವತ್ಮೂರು ಕೋಟಿ, ಕೃಷಿ ತೋಟಗಾರಿಕೆ ಇಲಾಖೆಗೆ ಆರು ಸಾವಿರದ ಆರುನೂರ ಎಂಬತ್ತೆಂಟು ಕೋಟಿ, ಪಶುಸಂಗೋಪನೆ ಇಲಾಖೆಗೆ ಮೂರು ಸಾವಿರದ ಮುನ್ನೂರ ಏಳು ಕೋಟಿ ಸೇರಿ ಇತರ ಇಲಾಖೆಗಳಿಗೆ ಹನ್ನೆರಡು ಸಾವಿರದ ನಾನ್ನೂರ ತೊಂಬತ್ಮೂರು ಕೋಟಿ ನೀಡಲಾಗಿದೆ.
ರಾಜ್ಯದ ಬಜೆಟ್ ಸಂಕ್ಷಿಪ್ತತೆ ಬಗ್ಗೆ ಸಿಎಂ ಸಿದ್ದರಾಮಯ್ಯ ವಿವರಣೆ ನೀಡಿದ್ರು. ರಾಜ್ಯ ಒಟ್ಟು ಬಜೆಟ್ ಗಾತ್ರ ಒಂದು ರೂಪಾಯಿ ಆದ್ರೆ ಪೈಸೆ ಲೆಕ್ಕದಲ್ಲಿ ಹಣದ ಮೂಲ ನೋಡುವುದಾದ್ರೆ ರಾಜ್ಯ ತೆರಿಗೆಯೇತರ ರಾಜಸ್ವಗೆ ನಾಲ್ಕು ಪೈಸೆ, ಕೇಂದ್ರದ ಸಹಾಯಾನುದಾನ ನಾಲ್ಕು ಪೈಸೆ, ಕೇಂದ್ರ ತೆರಿಗೆ ಪಾಲು ಹನ್ನೆರಡು ಪೈಸೆ, ಸಾಲದಿಂದ ಇಪ್ಪತ್ತೆಂಟು ಪೈಸೆ, ರಾಜ್ಯ ತೆರಿಗೆ ಆದಾಯ ಐವತ್ತೆರಡು ಪೈಸೆ ಜಮೆ ಮಾಡಲಾಗಿದೆ. ರಾಜ್ಯದ ಬಜೆಟ್ ಗಾತ್ರ ಒಂದು ರೂಪಾಯಿ ಆದ್ರೆ ಯಾವ ಯಾವ ಇಲಾಖೆಗೆ ಎಷ್ಟೆಷ್ಟು ಪೈಸೆ ವೆಚ್ಚ ಮಾಡಲಾಗತ್ತೆ ಅಂತ ನೋಡುವುದಾದ್ರೆ ನೀರು ಪೂರೈಕೆ ನೈರ್ಮಲ್ಯ ಮೂರು ಪೈಸೆ, ಸಾಮಾಜಿಕ ಸೇವೆಗಳು ಮೂರು ಪೈಸೆ, ಆರೋಗ್ಯ ನಾಲ್ಕು ಪೈಸೆ, ಶಿಕ್ಷಣ ಹನ್ನೊಂದು ಪೈಸೆ, ಕೃಷಿ ನೀರಾವರಿ ಗ್ರಾಮೀಣಾಭಿವೃದ್ಧಿ ಹದಿನಾಲ್ಕು ಪೈಸೆ, ಇತರೆ ಆರ್ಥಿಕ ಸೇವೆಗಳು ಹದಿನೈದು ಪೈಸೆ, ಸಾಲ ತೀರಿಕೆ ಹದಿನೆಂಟು ಪೈಸೆ, ಇತರೆ ಸಾಮಾನ್ಯ ಸೇವೆ ಹದಿನೇಳು ಪೈಸೆ, ಸಮಾಜ ಕಲ್ಯಾಣ ಹದಿನೈದು ಪೈಸೆ ವೆಚ್ಚ ಮಾಡಲಾಗಿದೆ. ರಾಜ್ಯದ ಬಜೆಟ್ ಗಾತ್ರ ಒಂದು ರೂಪಾಯಿ ಆದ್ರೆ ಯಾವ ಯಾವ ಇಲಾಖೆಯಿಂದ ಎಷ್ಟೆಷ್ಟು ತೆರಿಗೆಯನ್ನ ಸಂಗ್ರಹ ಮಾಡಲಾಗತ್ತೆ ಎಂಬುದನ್ನು ನೋಡುವುದಾದ್ರೆ ಮೋಟಾರು ವಾಹನ ಒಂದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಅಂದ್ರೆ ಶೇಕಡ ಏಳರಷ್ಟು, ನೋಂದಣಿ ಮುದ್ರಾಂಕ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಅಂದ್ರೆ ಶೇಕಡ ಹದಿನಾಲ್ಕರಷ್ಟು, ರಾಜ್ಯ ಅಬಕಾರಿ ಮೂವತ್ತೆಂಟು ಸಾವಿರದ ಐದುನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಅಂದ್ರೆ ಶೇಕಡ ಇಪ್ಪತ್ತರಷ್ಟು, ವಾಣಿಜ್ಯ ತೆರಿಗೆಗಳು ಒಂದು ಲಕ್ಷ ಹತ್ತು ಸಾವಿರ ಕೋಟಿ ರೂಪಾಯಿ ಅಂದ್ರೆ ಶೇಕಡ ಐವತ್ತೆಂಟರಷ್ಟು ರಾಜ್ಯ ಸ್ವಂತ ತೆರಿಗೆಗಳು ಸಂಗ್ರಹ ಗುರಿ ಇದೆ. ರಾಜ್ಯ ಬಜೆಟ್ ಮಂಡನೆ ಬಗ್ಗೆ ಕಾಂಗ್ರೆಸ್ ನಾಯಕರು ಫುಲ್ ಮಾರ್ಕ್ಸ್ ನೀಡಿದ್ರೆ ಇತ್ತ ವಿಪಕ್ಷಗಳ ಟೀಕೆ ಮುಂದುವರೆದಿದೆ. ಇದೆಲ್ಲದರ ನಡುವೆ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಸಿಎಂ ಸಿದ್ದರಾಮಯ್ಯ ಬಜೆಟ್ ಯಾವ ಮೋಡಿ ಮಾಡಲಿದೆ ಅಂತ ಕಾದು ನೋಡಬೇಕಿದೆ. Mallikarjun Patil, desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.